ಶಿವನೊಲಿಮೆಗೆ ನೀವೆಲ್ಲರೂ ಪಾತ್ರರಾಗುವ ಹಬ್ಬ ಮಹಾಶಿವರಾತ್ರಿ. ಗುರುರಾಜ್ ಹುನ್ಸಿಮರದ್. Independent sangram news ಗೆ ಸ್ವಾಗತ. ಧಾರವಾಡ ಶಹರದ ಗಾಂಧಿನಗರದ ಈಶ್ವರ ದೇವಸ್ಥಾನದ ಮಹಾಶಿವರಾತ್ರಿ ಹಬ್ಬವನ್ನು ಲಕ್ಷಾಂತರ ಜನರು ಈಶ್ವರ ದೇವರ ದರ್ಶನ ಪಡೆದುಕೊಂಡಿದ್ದಾರೆ. ಶ್ರದ್ಧೆ, ಭಕ್ತಿ, ಸಡಗರ ಸಂಭ್ರಮದಿಂದ ಈ ಹಬ್ಬವನ್ನ ಆಚರಿಸಲಾಗುತ್ತದೆ ಎಂದು ಈಶ್ವರ ದೇವಸ್ಥಾನದ ಅಧ್ಯಕ್ಷರಾದ ಗುರುರಾಜ್ ಹುನ್ಸಿಮರದ್ ರವರು ಹೇಳಿದರು. ಅವರು ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. Doctor M Y Sawant, M M Kotur, K G Devaramani, Mahajana Shettar, Manoj Sangolli, S K Hiremath, S S Itagi ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಎಂಎಂ ಚಿಕ್ಕೇರಿರವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅರವಿಂದ್ ಹುನ್ಸಿಮರದ್ ಕಾರ್ಯಕ್ರಮವನ್ನ ನಿರೂಪಿಸಿದರು. ಹೈಕೋರ್ಟ್ ವಕೀಲರಾದ ಎಸ್ಎಂ ಜತ್ತಿ ವಂದಾರ್ಪಣೆ ಮಾಡಿದರು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಸಾವಿರಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ದಿನ ಮಾತ್ರ ಶಿವನ ಆರಾಧನೆಯಲ್ಲಿ ನಾವು ತೊಡಗಿರ್ತೇವೆ, ಬಿಲ್ವಾರ್ಚನೆ ಮಾಡ್ತೇವೆ, ರುದ್ರಾಭಿಷೇಕ ಮಾಡ್ತೇವೆ, ಇತರ ಅಭಿಷೇಕಗಳನ್ನು ಮಾಡಿ ಆ ಈಶ್ವರನಲ್ಲಿ ನಾವು ಭಕ್ತಿಯನ್ನು ವ್ಯಕ್ತಪಡಿಸ್ತೇವೆ. ಇವತ್ತಿನ ದಿವಸ ಪರಂ ಪರಮಾತ್ಮ ಭೂಲೋಕಕ್ಕೆ ಬರ್ತಾನಂತ ವಾಡಿಕೆ ಇದೆ. ಇವತ್ತು ಶಿವಪಾರ್ವತಿಯರ ಕಲ್ಯಾಣೋತ್ಸವ ಅಂತ ಕೂಡ ಹೇಳಲಾಗುತ್ತದೆ. ಈಗ ಭೂಲೋಕದಲ್ಲಿ ಬಂದಂಥ ಪರಮಾತ್ಮನು ನಮ್ಮ ಭಕ್ತರು ಯಾವ ರೀತಿ ಇದ್ದಾರೆ, ನನಗೆ ಅವ್ರು ನನ್ನಲ್ಲಿ ಅವ್ರನ್ನ ನಾನು ನೋಡಬೇಕು, ಅವ್ರು ಯಾವ ರೀತಿ ಪ್ರಾರ್ಥನೆ ಮಾಡ್ತಾರೆ, ಯಾವರವರು ಭಕ್ತಿಯನ್ನು ಸಂದಾಯ ಮಾಡ್ತಾರೆ, ಅವರ ಏನು ಇತರ ಏನು ವೈದ್ಯಕೀಯ ಇರಲಿ, ಆರೋಗ್ಯ ಇರಲಿ, ಎಲ್ಲ ಒಂದು ವೀಕ್ಷಣೆಯನ್ನು ಅವನು ಮಾಡ್ತಾನೆ. ಮೊದಲು ಆಗಲೇ ಹೇಳ್ದಂಗೆ ನಾನು, ಅವನ ಇಚ್ಛೆಯಂತೆ ಹುಲ್ಲು ಕಡ್ಡಿ ಅಳಗಾಡೋದಿಲ್ಲ. ಈಗ ಶಿವನಲ್ಲಿ ಒಂದು ಕಾಯ್ದೆ ಐತಿ ಅಂತ ನನ್ನ ಭಾವನೆ. ಈಗ ನಮ್ಮ ಭಾರತದಾಗ ಭಾರತೀಯ ನಾಗರಿಕ ಸಂಹಿತೆ ಅಂತ ಒಂದು ಕ ರಚನೆ ಮಾಡಿದ್ದಾರೆ. ಹಂಗೆ ಅಲ್ಲಿ ಚಿತ್ರಗುಪ್ತ ನಿಮ್ಮೆಲ್ಲರ ಲೆಕ್ಕ ಇಟ್ಟಿರ್ತಾನಲ್ಲಿ. ಅವ ಇತ್ಲಾಗ ಜಮಾ ಖರ್ಚಿದ್ದಂಗೆ, ಜಮಾ ಮೈನಸ್ ಪಾಯಿಂಟ್ಸ್ ಪ್ಲಸ್ ಪಾಯಿಂಟ್ಸ್. ನೀವು ಮೈನಸ್ ಪಾಯಿಂಟ್ಸ್ ಇದಾದ್ರೆ ನಿಮಗೇನು ಮಾಡ್ತಾನೆ ಅಲ್ಲಿ ಅಲ್ಪ ಶಿಕ್ಷೆ ಕೊಡ್ತಾನೆ. ಹೆಚ್ಚಿಗೆ ಇದಾತಂದ್ರೆ ಯಪ್ಪ ನೀ ಅಲ್ಲಿರಕ್ಕೆ ಯೋಗ್ಯ ಇಲ್ಲ ಬಂದ್ಬಿಡು ಅಂತ ಕರ್ಸ್ಕೊಂಡ್ಬಿಡ್ತಾನೆ. ಈ ರೀತಿ ಇದೆ ನಮ್ಮದು ಜಮಾ ಖರ್ಚು ಹಂಗೆ ಇರ್ತೈತಿ. ವರ್ಷದಾಗ ಜಮಾ ಖರ್ಚು ನಮ್ಗೆ ಎಷ್ಟು ಹಣ ಬಂತು, ಎಷ್ಟು ಖರ್ಚಾತು, ಎಷ್ಟು ಉಳಿದೈತಿ ಅಂತ ನಾವು ಜಮಾ ಖರ್ಚು ಮಂಡಿಸ್ತೇವೆ. ಅದೇ ರೀತಿ ಚಿತ್ರಗುಪ್ತ ಕೂಡ ಎಲ್ಲ ದಾಖಲೆಗಳನ್ನಿಟ್ಟು ಎಲ್ಲ ಜೀವ ಏನು ಏಳುನೂರಿಂದ ಎಂಟು ನೂರು ಕೋಟಿ ಜೀವರಾಶಿಗಳಿಗೆ ಪರಮಾತ್ಮ ಒಬ್ಬನೇ, ಅವನು ಬಿಟ್ಟು ಮತ್ತಾರೂ ಇಲ್ಲ. ಪರಮಾತ್ಮನಿಗೆ ಜಾತಿ ಭೇದವಿಲ್ಲ, ಮತಭೇದವಿಲ್ಲ, ಭಾಷಾ ಭೇದವಿಲ್ಲ, ಯಾವುದೇ ಭೇದ ಇಲ್ಲದಂತೆ ಆ ಪರಮಾತ್ಮ ನಮ್ಮನ್ನೆಲ್ಲ ನೋಡ್ಕೊಂತಾನ. ಅವನಲ್ಲಿ ನಾವು ವಿಶ್ವಾಸ ಇಟ್ಟರೆ, ಅವನು ಕೂಗಿ ಕರೆದರೆ ಓ ಎಂಬನೇ ಶಿವನೇ. ಹಂಗ ಯಾರಾದರೂ ಸಂಕಷ್ಟದಲ್ಲಿದ್ದಾಗ ಪಾರ್ವತಿ ಕೂಡ ಎಚ್ಚರಿಸ್ತಾಳ, ರೀ ಅಲ್ಲಿ ನೋಡ್ರಿ ನಿನ್ನ ಭಕ್ತ ಯಾವ ರೀತಿ ತೊಂದರೆಗೆ ಅದನ, ನೀವು ಅವ್ರಿಗೆ ಯಾವ ರೀತಿ ಸಹಾಯ ಮಾಡ್ತೀರಿ ಅಂತ ಎಚ್ಚರಿಸ್ತಾಳೆ ಪಾರ್ವತಿ ಕೂಡ. ಅಂತ ಒಂದು ಸುದಿನ ಇವತ್ತು ಯಾಕೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅಂದರೆ ನಿಮ್ಮ ಸಲುವಾಗಿ ಹಮ್ಮಿಕೊಂಡೇವೆ ನಾವು, ಬರೀ ನಮ್ಮ ಸಲುವಾಗಿ ಅಲ್ಲ, ನಿಮ್ಮ ಸಲುವಾಗಿ. ಯಾಕಂದರೆ ಭಕ್ತರಿಗೆ ಈ ವಿಷಯ ಇದಾಗಬೇಕು. ಜಾಗರಣೆ ದಿವಸ, ಆ ಜಾಗರಣೆ ಸಲುವಾಗಿ ನಾವು ವಿಶೇಷ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಅದಕ್ಕೆ ನಾನು ಆಗಲೇ ಹೇಳಿದ್ದೆ, ಈ ರಸಮಂಜರಿ ಕಾರ್ಯಕ್ರಮಗಳನ್ನು ಮಿಸ್ ಮಾಡ್ಕೊಳ್ದೆ ದಯವಿಟ್ಟು ಹೋಗಬಾರ್ದು ಅಂತ ನನ್ನ ಕಳಕಳಿಯ ಪ್ರಾರ್ಥನೆಯೊಂದಿಗೆ ನಮ್ಮಲ್ಲಿ ಇವತ್ತು ಕನಿಷ್ಠ ಹತ್ತು ಸಾವಿರ ಜನರು ನಮ್ಮ ಶಿವದರ್ಶನವನ್ನು ಪಡ್ಕೊಂಡಿದ್ದಾರೆ. ಅವರೆಲ್ಲರೂ ಕೃತಾರ್ಥರಾಗಿದ್ದಾರೆ. ನೀವು ಇಲ್ಲಿ ಆಸೀನರಾಗಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೇಳಿ ಪಾವನರಾಗಬೇಕು, ಶಿವನಲ್ಲಿ ತಮ್ಮ ಭಕ್ತಿಯನ್ನು ಮತ್ತೆ ಮತ್ತೆ ವ್ಯಕ್ತಪಡಿಸಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳಿಗೆ ಸಮಾಪ್ತಿ ಹೇಳ್ತೇನೆ.
ನಾವೆಲ್ಲ ಭಕ್ತಾತ್ಮರ ಮೊರೆಯನ್ನ ಕೇಳಿ ಪರಮಾತ್ಮನಾದ ಶಿವ ನಮ್ಮೆಲ್ಲರ ಮೊರೆಗೆ ತಥಾಸ್ತು ಅನ್ನುವಂತಹ ದಿನ ಶಿವರಾತ್ರಿ ದಿನ. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಜೀವನದಲ್ಲಿ ನನ್ನ ಜೀವನದಲ್ಲಿ ಸಫಲತೆ ಬೇಕು ಅಂತ ಬಯಸ್ತಾನೆ. ಹಾಗಾದ್ರೆ ಸಫಲತೆ ಅಂದ್ರೆ ಏನು? ಒಂದ್ ಕ್ಷಣ ವಿಚಾರ ಮಾಡೋಣ. ಒಬ್ಬ ರೈತನಿಗೆ ಕೇಳೋಣ ಸಫಲತೆ ಅಂದ್ರೆ ಏನು ಅಂತ. ರೈತ ಏನ್ ಹೇಳ್ತಾನೆ? ಮಳೆ ಚೆನ್ನಾಗಿ ಬರ್ಬೇಕು, ಬೆಳೆ ಚೆನ್ನಾಗಿರ್ಬೇಕು, ಬೆಳೆಗೆ ತಕ್ಕಂತೆ ಬೆಲೆ ಚೆನ್ನಾಗಿ ಬರ್ಬೇಕು, ಅವಾಗ ನನ್ನ ಜೀವನದಲ್ಲಿ ನನಗೆ ಸಫಲತೆ ಸಿಕ್ತು. ಒಬ್ಬ ಓದುವಂತಹ ವಿದ್ಯಾರ್ಥಿಗೆ ಕೇಳೋಣ, what you mean by success, ಸಫಲತೆ ಅಂದ್ರೆ ಏನು? ಆ ವಿದ್ಯಾರ್ಥಿ ಹೇಳ್ತಾನೆ, ನಾನು ಓದ್ತಿದ್ದೀನಲ್ಲ, ಈ ಓದುವಂತಹ ಶಿಕ್ಷಣ ಶಾಲೆಯಲ್ಲಿ ನಾನೇ ಫಸ್ಟ್ ರ್ಯಾಂಕ್ ಬರಬೇಕು, ಸ್ಟೇಟಿಗೆ ಫಸ್ಟ್ ಬರಬೇಕು, ninety nine point nine nine percent ನನ್ನ ರಿಸಲ್ಟ್ ಬರಬೇಕು, ಅವಾಗ ನನ್ನ ಜೀವನದಲ್ಲಿ ನನಗೆ ಸಫಲತೆ ಸಿಗ್ತದೆ. ಒಬ್ಬ ರಾಜಕೀಯ ವ್ಯಕ್ತಿಗೆ ಕೇಳೋಣ, what you mean by success, ಏನ್ ಹೇಳ್ತಾರೆ ರಾಜಕೀಯ ವ್ಯಕ್ತಿಗಳು? ನೋಟು, ಓಟು, ಸೀಟು, ಈ ಮೂರು ಗಟ್ಟಿರ್ಬೇಕು, ಅವಾಗ ನನ್ನ ಜೀವನದಲ್ಲಿ ನನಗೆ ಸಫಲತೆ ಸಿಗ್ತದೆ ಅಂತ ಹೇಳ್ತಾರೆ. ಒಬ್ಬ ರೋಗಿಗೆ ಕೇಳೋಣ, what you mean by success, ರೋಗಿ ಏನ್ ಹೇಳ್ತಾನೆ? ನನ್ನ ರೋಗ ಫುಲ್ ಗುಣ ಆಗಿ ಮತ್ತೆ ನಾನು ವಾಪಸ್ ನನ್ನ ಮನೆಗೆ ಹೋದ್ರೆ ನನಗೆ ಸಫಲತೆ ಸಿಕ್ತು ಅಂತ ಹೇಳ್ತಾನೆ. ಒಬ್ಬ ಓದು ಮುಗಿಸಿದಂತಹ ವ್ಯಕ್ತಿಗೆ ಕೇಳೋಣ, ಸಕ್ಸಸ್ ಅಂದ್ರೆ ಏನು, ಸಫಲತೆ ಅಂದ್ರೆ ಏನು? ಚಲೋ ಪಗಾರ ಬರುವಂತಹ ಒಳ್ಳೆ ಜಾಬ್ ಸಿಗ್ಬೇಕು ನನಗೆ, ಒಳ್ಳೆ ಜಾಬ್ ಸಿಗ್ಬೇಕು, goverment ಜಾಬ್ ಇರಬೇಕು, ಚಲೋ ಪಗಾರ ಬರಬೇಕು, ಆವಾಗ ನನ್ನ ಜೀವನದಲ್ಲಿ ನನಗೆ ಸಫಲತೆ. ಹಾಗಾದ್ರೆ ಒಬ್ಬೊಬ್ಬರ ದೃಷ್ಟಿಕೋನದಲ್ಲಿ ಒಂದೊಂದಾಯ್ತು ಈಗ ಸಫಲತೆ. ಹಾಗಾದ್ರೆ ನಿಜವಾಗಿ ಸಫಲತೆ ಅಂದ್ರೆ ಏನು? ದೊಡ್ಡ ಬಂಗಲೆ ಕಟ್ಕೊಂಡಿದ್ದೀವಿ, ಸಫಲತೆ ಸಿಕ್ತಾ? ಸಿಕ್ಕಿದೇನಾ ಸಫಲತೆ? ಇಲ್ಲ. ಹಾಗಾದ್ರೆ ನಮ್ಮ ಜೀವನದಲ್ಲಿ ಒಳ್ಳೆ ಎಜುಕೇಶನ್ ಮಾಡಿ ಒಳ್ಳೆ ದೊಡ್ಡ ಸ್ಥಾನಕ್ಕೆ ಹೋಗಿದ್ದೀವಿ, ಸಫಲತೆ ಸಿಕ್ತಾ? ಇಲ್ಲ. ಹಾಗಾದ್ರೆ ಸಫಲತೆ ಅಂದ್ರೆ ಏನು? ಸಕ್ಸಸ್ಸಿನ definition, self satisfaction is real success. ಆಂತರಿಕ ತೃಪ್ತಿ ಇರಬೇಕು ನಮ್ಮ ಜೀವನದಲ್ಲಿ ನಮಗೆ.
ಆಂತರಿಕ ತೃಪ್ತಿ ಯಾವ ವ್ಯಕ್ತಿಗೆ ಇರ್ತದೋ, ಸ್ಥಾನಮಾನ ಇದ್ರೂ ಇಲ್ಲ ಅಂದ್ರೂ ಆ ವ್ಯಕ್ತಿ ಸಫಲ ಇರ್ತಾನೆ, ಆ ವ್ಯಕ್ತಿ ನೆಮ್ಮದಿಯಿಂದ ಇರ್ತಾನೆ, ಆ ವ್ಯಕ್ತಿ ಖುಷಿಯಿಂದ ಇರ್ತಾನೆ. ಒಂದು ಕ್ಷಣ ವಿಚಾರ ಮಾಡಿ, ಒಬ್ಬ ಮೌಲ್ಯವಂತ ವ್ಯಕ್ತಿ ತನ್ನ ಜೀವನದಲ್ಲಿ ಆ ಮೌಲ್ಯಗಳನ್ನ ಧರಿಸಿದಾಗ ಅವನಿಗೆ ಆ ತೃಪ್ತಿ, ಮಾನಸಿಕ ತೃಪ್ತಿ ಸಿಗ್ಲಿಕ್ಕೆ ಸಾಧ್ಯ. ಒಬ್ಬ ಸ್ಥಾನವಂತ ವ್ಯಕ್ತಿ ಇದ್ದಾನೆ, ಇಡೀ ಧಾರವಾಡಕ್ಕೆ ದೊಡ್ಡ ಪೋಸ್ಟ್ ಯಾರ್ದು? ಡಿ ಸಿ ಅವ್ರದ್ದು ಅಲ್ವಾ? ಆ ಡಿ ಸಿ ಅವರು ತಾವು ಬರೆಯುವಂತ ಲೆಟರ್ನಲ್ಲಿ ಕೊನೆಗೊಂದು ಸಿಗ್ನೇಚರ್ ಮಾಡುವಾಗ ಒಂದು ವರ್ಡ್ ಇರ್ತದೆ, ಏನಪ್ಪಾ ಅಂದ್ರೆ ಭಾರತ ಸರ್ಕಾರದ ಸೇವೆಯಲ್ಲಿ ಸೇವಾ ಮನೋಭಾವನೆ ಇರಬೇಕು ಸ್ಥಾನವಂತ ವ್ಯಕ್ತಿಗೆ. ಆಗ ಆ ವ್ಯಕ್ತಿ ತನ್ನ ಜೀವನದಲ್ಲಿ ತಾನು ಸಫಲತೆಯನ್ನು ಕಟ್ಕೊಳ್ತಾನೆ. ಒಬ್ಬ ಬಲಶಾಲಿ ವ್ಯಕ್ತಿ ಇದ್ದಾನಂದ್ರೆ ಅವನಿಗೆ ಪರೋಪಕಾರದ ಮನೋಭಾವನೆ ಇರಬೇಕು, ಆವಾಗ ಅವನ ಜೀವನದಲ್ಲಿ ಸಫಲತೆ. ವಿದ್ಯಾವಂತ ವ್ಯಕ್ತಿ ಬರೀ ವಿದ್ಯೆ ಅಷ್ಟೇ ಅಲ್ಲ, ವಿನಯ, ವಿನಮ್ರತೆ ಇರಬೇಕು, ಆಗ ಅವನ ಜೀವನದಲ್ಲಿ ಅವನಿಗೆ ಸಫಲತೆ ಸಿಗ್ತದೆ. ಹಾಗೆಯೇ ಒಬ್ಬ ರೂಪವಂತ ವ್ಯಕ್ತಿ ಇರ್ಬೋದು, ಆ ರೂಪವಂತ ವ್ಯಕ್ತಿಗೆ ಪವಿತ್ರತೆ ಎನ್ನುವಂತಹ ಮೌಲ್ಯ ಇರಬೇಕು, ಆಗ ಜೀವನದಲ್ಲಿ ಸಫಲತೆ ಸಿಗ್ತದೆ. ನೋಡಿ, ಸರಸ್ವತಿ ದೇವಿ, ಪಾರ್ವತಿ ದೇವಿ, ಈ ಎಲ್ಲ ದೇವ ದೇವಾನು ದೇವತೆಗಳನ್ನ ನೋಡಿದಾಗ ನಮ್ಗೇನ್ ಅನಿಸ್ತದೆ? ಕೈ ಮುಗಿಬೇಕು, ನಮಸ್ಕಾರ ಮಾಡ್ಬೇಕು, ತಲೆ ಬಾಗ್ಬೇಕು ಅಂತದೆ. ಎಷ್ಟು ಸುಂದರ ಇರ್ತಾರೆ ದೇವಿ ದೇವತೆಗಳು. ಅದೇ ರೀತಿ ಈಗಿನ ಕಾಲದ ಫಿಲ್ಮ್ ಆಕ್ಟರ್ಸು ಅಷ್ಟೇ ಸುಂದರ ಇರ್ತಾರೆ. ಅವರನ್ನ ನೋಡಿದಾಗ ಕೈ ಮುಗಿಬೇಕು, ತಲೆ ಬಾಗ್ಬೇಕು, ನಮಸ್ಕಾರ ಮಾಡ್ಬೇಕಂತ ಅನಿಸ್ತದ? ಕಾಲೇಜಿನಲ್ಲಿ ಏನೇನೋ ಏನೇನೋ ಬರ್ದು ಏನೇನೋ ಬ ಏನೋ ಆ ಒಂದು ಫಿಲ್ಮ್ ಆಕ್ಟರ್ಸ್ ಅನ್ನ ನೋಡಿದಾಗ ಏನೇನೋ ಸ್ಲೋಗನ್ಸ್ ಗಳನ್ನ ಬರೀತಾರೆ ಈಗಿನ ಕಾಲದ ಹುಡುಗರು. ಇಬ್ಬರ ಹತ್ರನೂ, ದೇವಾನು ದೇವತೆಗಳ ಹತ್ರನೂ ರೂಪ ಎನ್ನುವಂತ ಗುಣ ಇದೆ, ಈ ಫಿಲ್ಮ್ ಆಕ್ಟರ್ಸ್ ಹತ್ರನೂ ರೂಪ ಎನ್ನುವಂತ ಗುಣ, ರೂಪ ಎನ್ನುವಂಥದ್ದಿದೆ. ಆದ್ರೆ ಒಬ್ಬರ ಹತ್ರ ಪವಿತ್ರತೆಯ ಮೌಲ್ಯ ಇದೆ, ಇನ್ನೊಬ್ಬರ ಹತ್ರ ಪವಿತ್ರತೆಯ ಮೌಲ್ಯ ಇಲ್ಲ. ನಮ್ಮ ಜೀವನದಲ್ಲಿ ಸಫಲತೆಯನ್ನು ಪಡ್ಕೊಳ್ಬೇಕಂತಂದ್ರೆ ಮೌಲ್ಯಗಳು ನಮ್ಮ ಜೀವನವನ್ನ ವ್ಯಾಲ್ಯೂಬಲ್ ಅನ್ನಾಗಿ ಮಾಡ್ತದೆ. ಒಂದು ಕ್ಷಣ ಹಿಂದಿನ ಕಾಲದಲ್ಲಿ ನೋಡೋಣ, ಹದಿನೇಳನೇ ಶತಮಾನವನ್ನ ಏಜ್ ಆಫ್ ಫೈತ್ ಅಂತ ಹೇಳ್ತಾರೆ, ನಂಬಿಕೆಯ ಕಾಲ. ಮನುಷ್ಯ ಮನುಷ್ಯನ ನಡುವೆ ನಂಬಿಕೆ ಇತ್ತು. ಇಲ್ಲಿ ಎಷ್ಟೋ ಜನ ವಯೋವೃದ್ಧರಿದ್ದೀರಿ, ನಿಮ್ಗೆಲ್ಲ ಗೊತ್ತಿರ್ತದೆ. ನೀವೆಲ್ಲ ಸಣ್ಣವರಿದ್ದಾಗ ಮನುಷ್ಯ ಮನುಷ್ಯನ ನಡುವೆ ವಿಶ್ವಾಸ ಇತ್ತು, ನಂಬಿಕೆ ಇತ್ತು. ಆಲದ ಮರ ಸಾಕ್ಷಿ, ಸೂರ್ಯಚಂದ್ರ ಸಾಕ್ಷಿ ಅಂತ ಹೇಳಿ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಸಾಲ ಕೊಡೋರು ಸಾಲ ಕೊಡ್ತಾ ಇದ್ರು, ತಗೊಂಡವರು ಪ್ರಾಮಾಣಿಕವಾಗಿ ಸತ್ಯತೆಯಿಂದ ಕೊನೆ ಉಸಿರಿನ ಒಳಗಾಗಿ ಆ ಸಾಲವನ್ನ ವಾಪಸ್ ಮಾಡ್ತಾ ಇದ್ರು. ಈಗಿನ ಕಾಲದಲ್ಲಿ ಸೂರ್ಯಚಂದ್ರ ಸಾಕ್ಷಿ, ಆಲದ ಮರ ಸಾಕ್ಷಿ ಅನ್ಲಿಕ್ಕಾಗುತ್ತಾ? ಬಾಂಡ್ ಪೇಪರ್ ಮೇಲೆ ಬರ್ಕೊಟ್ರೇನೆ ಇವತ್ತಿನ ಕಾಲದಲ್ಲಿ ಏನಿಲ್ಲ, ಗ್ಯಾರಂಟಿ ಇರಂಗಿಲ್ಲ. ಹದಿನೇಳನೆಯ ಶತಮಾನದಲ್ಲಿ ಹಿಂದೆ ಮನೆಯ ಹಿಂದೆ ಕಾಯಿಪಲ್ಯ ಎಲ್ಲ ಬಳಸ್ತಾ ಇದ್ರು, ಫ್ರೆಶ್ ಆಗಿ ತಗೊಂಡ್ ಬಂದು ಅಡಿಗೆ ಮಾಡ್ತಾ ಇದ್ರು, ಅಂತಿದು ಭಗವಂತ ಕೊಟ್ಟ ಪ್ರಸಾದ ಅಂತ ಹೇಳಿ ಊಟ ಮಾಡ್ತಾ ಇದ್ರು. ಆವಾಗ ಆರೋಗ್ಯನೂ ಚೆನ್ನಾಗಿತ್ತು, ಖುಷಿನೂ ಇತ್ತು, ನೆಮ್ಮದಿನೂ ಇತ್ತು, ಕೈ ತುಂಬ ಕೆಲಸ ಮಾಡ್ತಿದ್ರು, ಹೊಟ್ಟೆ ತುಂಬ ಊಟ ಮಾಡ್ತಿದ್ರು, ಕಣ್ ತುಂಬ ನಿದ್ದೆ ಮಾಡ್ತಾ ಇದ್ರು. ಹದಿನೆಂಟನೇ ಶತಮಾನವನ್ನ ಏಜ್ ಆಫ್ ಲಾಜಿಕ್ ಅಂತ ಕರೆಯಲಾಗ್ತದೆ. ಒಂದೇ ಭೂಮಿ, ಒಂದೇ ಸೂರ್ಯನ ಬೆಳಕು ಇದ್ರು ಹಾಗಲಕಾಯಿ ಗುಣ ವಿಷ ಯಾಕೆ, ಮೆಣಸಿನಕಾಯಿ ಗುಣ ಖಾರ ಯಾಕೆ, ನಿಂಬೆ ಹಣ್ಣಿನ ಗುಣ ಹುಳಿ ಯಾಕೆ, ಚಿಕ್ಕು ಹಣ್ಣಿನ ಗುಣ ಸಿಹಿ ಯಾಕೆ, ಯಾಕೆ ಅನ್ನುವಂತಹ ಮನೋವೃತ್ತಿ ಮನುಷ್ಯನ ಜೀವನದಲ್ಲಿ ಬರ್ಲಿಕ್ಕೆ ಶುರುವಾಯಿತು. ಯಾವಾಗ ಮನುಷ್ಯನ ಜೀವನದಲ್ಲಿ ಆ ಮನೋವೃತ್ತಿ ಬಂತೋ ಆವಾಗ ಅವನು ಯಾಕೆ ಅನ್ನುವಂತ ಹುಡುಕಾಟದಲ್ಲಿ ಹೋಗಿದ ಕಾರಣ ಹತ್ತೊಂಬತ್ತನೇ ಶತಮಾನ ಏಜ್ ಆಫ್ ಪ್ರೋಗ್ರೆಸ್, ವಿಜ್ಞಾನ ತಲೆ ಎತ್ತಿ ನಿಂತಹ ಸಮಯ. ಏತ ಹೋಯ್ತು, ಪಂಪ್ಸೆಟ್ ಬಂತು, ಎತ್ತಿನ ಗಾಡಿ ಜಟ್ಕಾ ಬಂಡಿ ಬಂತು, ಹೋಯ್ತು, ಟೂ ವೀಲರ್ ಫೋರ್ ವೀಲರ್ ಬಂತು. ಮನುಷ್ಯ ಹೊಸ ಹೊಸ ವಿಜ್ಞಾನದ ಆವಿಷ್ಕಾರಗಳನ್ನ ಕಂಡುಹಿಡಿತಾ ಕಂಡುಹಿಡಿತಾ ಹೋದ. ಯಾರಿಗೋಸ್ಕರ? ನಮಗೋಸ್ಕರ, ನಮ್ಮ ಸುಖಕ್ಕೋಸ್ಕರ. ಫ್ರಿಡ್ಜ್ ಬಂತು, ವಾಷಿಂಗ್ ಮೆಷಿನ್ ಬಂತು. ಹಿಂದಿನ ಕಾಲದಲ್ಲಿ ಒಂದು ನೀರು ತಗೊಂಡು ಬರ್ಬೇಕು ಅಂದ್ರೆ ಅರ್ಧ ಕಿಲೋಮೀಟರ್ ದೂರ ಬಾವಿಯಲ್ಲೋ ನದಿಯಲ್ಲೋ ಹೋಗಿ ನೀರು ತಗೊಂಡು ಬರ್ಬೇಕಾಗಿತ್ತು. ಇವತ್ತಿನ ಕಾಲದಲ್ಲಿ ಒಂದು ಬಟನ್ ಆನ್ ಮಾಡಿದ್ರೆ ಸಾಕು, ನೀರ್ ನೀರ್ ಸಿಂಟೆಕ್ಸಿಗೆ ಹೇಳ್ತದೆ. ನೀವ್ ಹೇಳ್ರಿ, ಹಿಂದಿನ ಕಾಲದಲ್ಲಿ ಅರ್ಧ ಗಂಟೆ ಅರ್ಧ ಕಿಲೋಮೀಟರ್ ನೀರ್ ತಗೊಂಡ್ ಬರುವಾಗ ನೆಮ್ಮದಿ ಇತ್ತು. ಈಗಿನ ಕಾಲದಲ್ಲಿ ಬಟನ್ ಆನ್ ಮಾಡಿದ್ರೆ ನೀರ್ ಮೇಲೆ ಇರ್ತದೆ. ಮನೆಯಲ್ಲಿ ಆ ಬಟನ್ ಆನ್ ಮಾಡ್ಲಿಕ್ಕೆ ಎಷ್ಟು ಜಗಳ ಇದೆ, ಇದೇನೋ ಇಲ್ಲೋ? ಆ ಇದೇನೋ ಇಲ್ಲ ಮನೆಯಲ್ಲಿ ಜಗಳ. ನಾನು ಒಬ್ನೇನಾ ನೀರ್ ಬಳಸೋ, ನೀನೇನ್ ನೀರೇ ಬಳಸಂಗಿಲ್ಲ, ನೀನ್ ಯಾಕೆ ಮೋಟ್ರ್ ಆನ್ ಮಾಡಿಲ್ಲ ಅಂತ ಕೇಳ್ತಾರೆ. ನೀನ್ ಯಾಕೆ ಆನ್ ಮಾಡಬಾರ್ದು, ನೀವ್ ಯಾಕೆ ನೀರ್ ಏರಿಸಬಾರ್ದು? ಬರೀ ಮೋಟ್ರ್ ಆನ್ ಮಾಡ್ಲಿಕ್ಕೆ ಇವತ್ತು ಎಷ್ಟು ಜ ಎಷ್ಟು ಜಗಳ ಇದೆ. ಪ್ರಕೃತಿ ಮತ್ತು ಮನುಷ್ಯನ ನಡುವೆ ಹಿಂದಿನ ಕಾಲದಲ್ಲಿ ಸಂಬಂಧ ಇತ್ತು. ಒಳ್ಳೆಯ ಆತ್ಮಿಕ ಸಂಬಂಧ ಇರುವ ಕಾರಣ ಆ ಪ್ರಕೃತಿಯನ್ನು ನೋಡಿದಾಗ ಗುಡ್ ಪಾಸಿಟಿವ್ ವೈಬ್ರೇಷನ್ಸ್ ಮನುಷ್ಯನಿಂದ ಆ ಪ್ರಕೃತಿಗೆ ಹೋಗ್ತಾ ಇತ್ತು. ನದಿಗಳ ನೀರು ಕುಡಿಲಿಕ್ಕೆ ಯೋಗ್ಯ ಇತ್ತು, ಬಾವಿಯ ನೀರು ಕುಡಿಲಿಕ್ಕೆ ಯೋಗ್ಯ ಇತ್ತು. ಅದೇ ಈ ನೀರು ಇವತ್ತು ನುಂಗುವಂತಹ ರೂಪದಲ್ಲಿ, ಸುನಾಮಿಯ ರೂಪದಲ್ಲಿ ಮನುಷ್ಯನನ್ನ ನುಂಗಿ ಹಾಕ್ಲಿಕ್ಕೆ ಬರ್ತಾ ಇದೆ. ಕಾರಣ, ಮನುಷ್ಯನಿಂದ ಪಾಸಿಟಿವ್ ವೈಬ್ರೇಷನ್ಸ್ ಪ್ರಕೃತಿಗೆ ಹೋಗ್ತಾ ಇಲ್ಲ. ಹದಿನೇಳನೇ ಶತಮಾನದಲ್ಲಿ ಆ ಒಂದು ಮನುಷ್ಯನ ಗುಡ್ ಪಾಸಿಟಿವ್ ವೈಬ್ರೇಷನ್ ಪ್ರಕೃತಿಯ ಜೊತೆಗಿನ ಒಡನಾಟ ಆ ರೀತಿ ಇತ್ತು. ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ರು, ಆಕ್ಯುಪ್ರೆಷರ್ ಆಗ್ತಿತ್ತು, ಆಕ್ಯುಪಂಚರ್ ಆಗ್ತಿತ್ತು, ಬೆವರನ್ನ ಬೆವರ್ತಾ ಇದ್ರು, ಬಾಡಿಯಲ್ಲಿರೋ ಪಾಯ್ಸನ್ ಎಲ್ಲ ಹೊರಗಡೆ ಹೋಗ್ಬಿಡ್ತಾ ಇತ್ತು. ಇವಾಗ ಏನಿಲ್ಲ, ಮನೆಯಲ್ಲಿ ಹೋದ್ರು ಎ ಸಿ, ಕಾರಲ್ಲಿ ಕುಂತ್ರು ಎ ಸಿ, ಆಫೀಸಿಗೆ ಹೋದ್ರು ಎ ಸಿ, ಬಾತ್ರೂಮಲ್ಲಿ ಎ ಸಿ, ಎಲ್ಲ ಕಡೆ ಎ ಸಿ. ಮೈಂಡ್ ಮಾತ್ರ ಇಪ್ಪತ್ನಾಲ್ಕು ಗಂಟೆ ಬಿಸಿ. ಮನಸ್ಸಿಗೆ ಏನಿಲ್ಲ, ಶಾಂತಿ, ನೆಮ್ಮದಿಯೇ ಇಲ್ಲ. ಮನುಷ್ಯ ಎಲ್ಲ ವಿಜ್ಞಾನಗಳ ಸಾಧನಗಳನ್ನ ಹತ್ತೊಂಬತ್ತನೇ ಶತಮಾನದಲ್ಲಿ ಕಂಡುಹಿಡಿದ. ಈಗ ಹೇಳಿ, ಇಪ್ಪತ್ತನೇ ಶತಮಾನವನ್ನ ಶಾಂತಿಯ ಸಮಯ, ಸುಖದ ಸಮಯ ಅಂತ ಹೇಳೋಣ ಹೇಳೋಣವಾ? ಹೇಳ್ಬೋದಾ ಇಪ್ಪತ್ತನೇ ಶತಮಾನವನ್ನ ಶಾಂತಿಯುತ ಸಮಯ ಅಂತ ಹೇಳಿ? ಇಪ್ಪತ್ತನೆಯ ಶತಮಾನ ಎಲ್ಲಾ ವಿಜ್ಞಾನದ ಉಪಕರಣಗಳು ಬಂತು, ಮನುಷ್ಯನಲ್ಲಿ ಲೇಸಿನೆಸ್ ಜಾಸ್ತಿ ಆಗ್ಬಿಡ್ತು. ಕುಂತಲ್ಲೇ ಎಲ್ಲನೂ ಆಗ್ತದೆ ಇವತ್ತು. ಈಗ ಬ್ಯಾಂಗ್ಳೂರ್ ಅಂತ ಸಿಟೀಸ್ಗಳಲ್ಲಿ ಎರಡು ಕೆ ಇಲ್ಲ, no kids no kitchen. Order ಕೊಟ್ರೆ ಮನೆಗೆ ಊಟ ಬರ್ತದೆ, ಆರ್ಡರ್ ಕೊಟ್ರೆ ಮನೆಗೆ ಕಾಫಿ ಬರ್ತದೆ, ಆರ್ಡರ್ ಕೊಟ್ರೆ ಮನೆಗೆ ಟೀ ಬರ್ತದೆ. ಇನ್ಯಾಕೆ ಕಿಚನ್ ಬೇಕು? ಧಾರವಾಡದಲ್ಲಿ ಶುರುವಾಗಿದೆ ಅಂತಿದ್ದಾರೆ ನೋಡ್ರಿ ಅಣ್ಣವರು.
ಆ, ಆ ಮಕ್ಕಳಂತೂ ಮಕ್ಕಳನ್ನ ಸಂಪಾದನೆ ಮಾಡುವಂತ ಶಕ್ತಿನೂ ನಮ್ಮ ಹತ್ರ ಇಲ್ಲ, ಮಕ್ಕಳು ಬೇಡ, ಆರಾಮಾಗಿ ಜಾಬ್ ಮಾಡ್ತಾರೆ, ಸಂಪಾದನೆ ಮಾಡ್ತಾರೆ, ಎಲ್ಲಿ ಬೇಕೋ ಅಲ್ಲಿ ತಿರುಗಾಡ್ತಾರೆ, ಓಡಾಡ್ತಾರೆ, ಅವ್ರಿಗೆ ಇಷ್ಟ ಬಂದಂಗೆ ತಮ್ಮ ಜೀವನ ಇಟ್ಕೊಳ್ತಾರೆ. ಎಷ್ಟೋ ಜನ ಈಗಿನ ಯೂತ್ಸ್ ಮದುವೆನೂ ಬೇಡ ಅಂತ ಹೇಳ್ತಾರೆ. ಯಾಕೆ ಆ ಜವಾಬ್ದಾರಿ? ಜವಾಬ್ದಾರಿಯನ್ನ ನಿಭಾಯಿಸುವಂತಹ ತಾಕತ್ತು, ಆ ಶಕ್ತಿ ಅವ್ರ ಹತ್ರ ಇಲ್ಲವೇ ಇಲ್ಲ. ಇಪ್ಪತ್ತನೇ ಶತಮಾನವನ್ನ ಹೇಳಲಾಗ್ತದೆ age of stress, age of tension. ಸಣ್ಣ ಮುದುಕರಿ, ಸಣ್ಣ ಹುಡುಗರಿಂದ ಹಿಡಿದು ಸಾಯೋ ಮುದುಕರ ತನಕನೂ ಇವತ್ತು ಟೆನ್ಷನ್, ಟೆನ್ಷನ್, ಸ್ಟ್ರೆಸ್, ಸ್ಟ್ರೆಸ್. ಒಮ್ಮೆ ನಾವು ನಮ್ಮ ದೊಡ್ಡವರು ಜಯಂತಿ ಅಕ್ಕೋರು, ಅಕ್ಕೋರ ಜೊತೆಗೆ ಒಬ್ರು ಮನೆಗೆ ಹೋಗಿದ್ವಿ, ನಮ್ಮಲ್ಲಿ ಕ್ಲಾಸಿಗೆ ಬರೋರ್ ಜೊತೆಗೆ. ಅಜ್ಜಿ ಮೊಮ್ಮಗಳನ್ನ ಕರೆದ್ಲು, ಮೂರನೇ ಕ್ಲಾಸ್ ಏನೋ ನಾಲ್ಕನೇ ಕ್ಲಾಸ್ ಆ ಮಗು. ಆ ಅಜ್ಜಿ ಏನಂದ್ರು, ಓಂ ಶಾಂತಿ ಅವ್ರು ಬಂದಿದ್ದಾರೆ ಬಾ, ಓಂ ಶಾಂತಿ ಹೇಳಬಾ ಅಕ್ಕೋರಿಗೆ ಅಂತ ಕರೆದ್ರೆ ಮಗು ಹೇಳ್ತದೆ, ಅಜ್ಜಿ ನಾಳೆ ನನಗೆ ಪ್ರಾಜೆಕ್ಟ್ ವರ್ಕ್ ಸಬ್ಮಿಷನ್ ಇದೆ, ಸುಮ್ಮನೆ ಟೆನ್ಷನ್ ಕೊಡಬೇಡ. ಎಷ್ಟನೇ ಕ್ಲಾಸು? ಮೂರನೇ ಕ್ಲಾಸ್ ಮಗು. ಹ್ಮ್ ಎಲ್ಲರ ಬಾಯಲ್ಲಿ ಟೆನ್ಷನ್, ಟೆನ್ಷನ್, ಸ್ಟ್ರೆಸ್, ಸ್ಟ್ರೆಸ್. ಈ ಸೈನ್ಸ್ ಅಂಡ್ ಟೆಕ್ನಾಲಜಿ ಬಂತು, ವಿಜ್ಞಾನ ಬಂತು, ಸಮಾಧಾನ ಹೋಗ್ಬಿಡ್ತು. ವಿಜ್ಞಾನ ಮತ್ತು ಸಮಾಧಾನ, ವಿಜ್ಞಾನ ಮತ್ತು ಸಮಾಧಾನ ಎರಡು ಆಪೋಸಿಟ್ ವರ್ಡ್ಸ್ ಇದ್ದಂಗೆ ಆಗ್ಬಿಟ್ಟಿದೆ ಈಗ. ಇನ್ನು ಇಪ್ಪತ್ತೊಂದನೆಯ ಶತಮಾನ ಈಗ ನಾವಿರುವಂತಹ ಸಮಯ ಹೇಳಿ, ಇದನ್ನೇನಂತ ಹೇಳೋಣ? ಏಜ್ ಆಫ್ ಟೆನ್ಷನ್ ಆಯಿತು, ಏಜ್ ಆಫ್ ಸ್ಟ್ರೆಸ್ ಆಯಿತು, ಎಲ್ಲ ಲಾಜಿಕ್ ಆಯಿತು, ಪ್ರೋಗ್ರೆಸ್ ಆಯಿತು, ಎಲ್ಲ ಆಯಿತು. ಇವತ್ತು ವಿಜ್ಞಾನ ಬೇಕಾದಷ್ಟು ಆವಿಷ್ಕಾರಗಳನ್ನು ಮಾಡಿ ನಮ್ಮ ಕಣ್ಣು ಮುಂದೆ ತಾನು ನಿಂತಿದೆ. ಇಪ್ಪತ್ತೊಂದನೇ ಶತಮಾನದಲ್ಲಿ ಕಾಲಿಟ್ಟಿದ್ದೀವಿ ಈಗ. ಏನಂತ ಹೇಳೋಣ? Age of panic or age of peace? Panic ಅಂದರೆ ಭಯಾನಕ ಸಮಯ, ಪೀಸ್ ಅಂದರೆ ಶಾಂತಿಯುತವಾದ ಸಮಯ. ಏನಂತ ಹೇಳೋಣ? ಏನಂತ ಹೇಳೋಣ? ಏಜ್ ಆಫ್ ಪ್ಯಾನಿಕ್. ಮನೆಯಿಂದ ಹೊರಗೆ ಹೋದವ್ರು ಇವಾಗ ಮನೆಗೆ ವಾಪಸ್ ಬರ್ತಾರಿಲ್ಲ, ಗ್ಯಾರಂಟಿ ಇಲ್ಲ. ಯಾವ ಸಮಯದಲ್ಲಿ ಯಾವಾಗ ಎಲ್ಲಿ ಏನಾಗ್ತದೆ ಗೊತ್ತಿಲ್ಲ. ಅದಕ್ಕೋಸ್ಕರ ಇಂತಹ ಇಪ್ಪತ್ತೊಂದನೆಯ ಶತಮಾನದಲ್ಲಿ ಪರಮಾತ್ಮನಾಗಿರುವಂತಹ ಶಿವನ ನೆನಪಿಗೆ ನಾವು ಸಮಯ ಕೊಡಬೇಕು. ನಮ್ಮ ಮನಸ್ಸನ್ನು ಸ್ಟ್ರಾಂಗ್ ಮಾಡ್ಕೊಳ್ಬೇಕು, ಆಂತರಿಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕು, ವಿಲ್ ಪವರನ್ನು ಜಾಸ್ತಿ ಮಾಡ್ಕೊಳ್ಬೇಕು, ಬರುವಂತಹ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ನಮಗೆ ಆ ಶಕ್ತಿ ಬೇಕು. ಅದು ಪರಮಾತ್ಮ ಶಿವನ ನೆನಪಿನಿಂದ ಮಾತ್ರ ಸಾಧ್ಯವಾಗ್ತದೆ ಅನ್ನೋದನ್ನ ಈ ನಾಲ್ಕು ದಿನಗಳವರೆಗೆ ನಮ್ಮ ಹಿರಿಯ ಸಹೋದರಿಯಾಗಿರುವಂಥ ಜಯಂತಿ ಅಕ್ಕವರು ತಿಳಿಸ್ಕೊಟ್ಟಿದ್ದಾರೆ. ಕೊನೆಗೆ ಒಂದು ಸಣ್ಣದಾಗಿರುವಂಥ ಉದಾಹರಣೆ ಹೇಳಿ ನಮ್ಮ ಮಾತು ಮುಗಿಸ್ತೇವೆ. ಒಂದ್ಸರಿ ಭೂಲೋಕದಲ್ಲಿ ಎಲ್ಲ ಭಕ್ತಾದಿಗಳು ಪೂಜಾ, ಶಂಕರ ಮತ್ತು ಪಾರ್ವತಿ ವಿಹಾರಕ್ಕೆ ಹೋಗುವಾಗ ಪಾರ್ವತಿ ಅಂತಾಳೆ, ಎಷ್ಟು ಭಕ್ತರು ದಿನಾ ನಿಮ್ಮನ್ನ ಪೂಜೆ ಮಾಡ್ತಾರೆ, ಒಂದಿನ ಆದ್ರೂ ನಿಮ್ಗೆ ದರ್ಶನ ಕೊಡ್ಬೇಕಂತ ಅನ್ಸಂಗಿಲ್ವಾ? ಗುಡಿಯ ಪೂಜಾರಿ ಅಂತೂ ದಿನಾ ನಿಮ್ಮ ದೇವಾಲಯವನ್ನ ತೊಳೆದು ಬಳದು ನೀಟ್ ಮಾಡಿ ಸ್ವಚ್ಛ ಮಾಡಿ ದಿನಾ ಪೂಜೆ ಮಾಡಿ ದಿನಾ ಎಷ್ಟು ಇದ್ ಮಾಡ್ತಾನೆ, ನೀವು ಹೋಗಿ ಭೂಲೋಕದಲ್ಲಿ ದರ್ಶನ ಕೊಡ್ರಿ ಅಂತ ಹೇಳ್ತಾಳೆ ಪಾರ್ವತಿ. ಶಂಕರ ಹೇಳ್ತಾನೆ, ಇಲ್ಲ ಬೇಡ, ಈಗಿನ ಕಲಿಯುಗ ಭಕ್ತ ಸ್ವಾರ್ಥದ ಭಕ್ತಿಯಾಗಿದೆ. ಕಲಿಯುಗದ ಭಕ್ತನ ಭಕ್ತಿ ಸ್ವಾರ್ಥದ ಭಕ್ತಿ, ಆಡಂಬರದ ಭಕ್ತಿ, ಶೋ ಆಫಿನ ಭಕ್ತಿ ಇದೆ, ಅದಕ್ಕೆ ಬೇಡ ಅಂತ ಹೇಳ್ತಾನೆ. ಬಿಡಂಗಿಲ್ಲ ಪಾರ್ವತಿ, ಇಲ್ಲ ನೀವು ಹೋಗಬೇಕು ಹೋಗಬೇಕು. ಅಷ್ಟೊತ್ತಿಗೆ ಶಿವ ಶಂಕರ ಬರ್ತಾನೆ, ಗುಡಿಯಲ್ಲಿ ಪ್ರತ್ಯಕ್ಷ ಆಗ್ತಾನೆ. ಭಕ್ ಪೂಜೆ ಮಾಡ್ತಾ ಇದ್ದಾನೆ ಪೂಜಾರಿ, ಎದುರುಗಡೆ ಯಾರು ನಿಂತು ಬಿಟ್ಟಿದ್ದಾನೆ?
ಶಂಕರ. ಅಷ್ಟೊತ್ತಿಗೆ ಪೂಜಾರಿ ಅಂತಾನೆ, ಏ ಪೂಜೆ ಮಾಡೋ ಟೈಮಲ್ಲಿ ನೀನ್ ಎಲ್ಲಿಂದ ಬಂದೆಪ್ಪ, ಯಾವ ನಾಟಕದ ಕಂಪನಿಯಿಂದ ಬಂದಿದ್ದೀಯಾ ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ಇಲ್ಲ, ನಾನು ನಾಟಕದ ಕಂಪನಿಯಿಂದ ಬಂದಿಲ್ಲ, ನಿಜವಾಗಿ ನಾನು ನಿನ್ನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷ ಆಗಿದ್ದೀನಿ ಅಂತ ಹೇಳ್ತಾನೆ. ಹೌದಾ, ನಿಜವಾಗಿ ನೀನು ಶಿವನೇ ಆಗಿದ್ರೆ ಈ ಆರತಿ ತಟ್ಟೆಯನ್ನ ಮುಟ್ಟು, ಇದು ಚಿನ್ನ ಆದ್ರೆ ನಾನು ನಂಬ್ತೀನಿ ನೀನು ಪರಮಾತ್ಮ ಅಂತ ಹೇಳಿ. ಹೌದಾ? ಆ ಮೇಲೆ ನೋಡ್ತಾನೆ ಪಾರ್ವತಿಯನ್ನ. ಪಾರ್ವತಿ ಅಂತಾಳೆ, ಹ್ಞೂ ಹ್ಞೂ ಮುಟ್ಟಿ ಮುಟ್ಟಿ ಅಂತಾಳೆ. ಅಷ್ಟೊತ್ತಿಗೆ ಶಂಕರ ಏನ್ ಮಾಡ್ತಾನೆ, ಅದನ್ನ ಮುಟ್ಟುತ್ತಾನೆ, ಅದು ಚಿನ್ನ ಆಗ್ಬಿಡ್ತದೆ. ಚಿನ್ನ ಆಗಿದ್ದೇ ತಡ ಗುಡಿಯಲ್ಲಿದ್ದ ರಶ್ ರಶ್ ಭಕ್ತರು ಅಷ್ಟೋ ಜನ ಓಡಿ ಹೋಗ್ಬಿಡ್ತಾರೆ, ಪೂಜಾರಿನೂ ಓಡಿ ಹೋಗ್ಬಿಡ್ತಾನೆ. ಯಾಕೆ ಯಾಕೆ? ಅವ್ರ ಮನೆಯಲ್ಲಿರೋ ಕೊಡ, ತಂಬಿಗೆ, ಪಾತ್ರೆ ಎಲ್ಲವನ್ನ ತಗೊಂಡು ಬರ್ಲಿಕ್ಕೆ, ಗೊತ್ತಾಯ್ತಾ? ಅಷ್ಟೊತ್ತಿಗೆ ಪಾರ್ವತಿ ಅಂತಾಳೆ, ಬೇಡ ಬೇಡ ಬಂದ್ಬಿಡಿ ವಾಪಸ್ಸು, ನೀವು ಅಲ್ಲೇ ಇದ್ರೆ ನಾನು ನಿಮ್ಮನ್ನ ಕಳ್ಕೊಳ್ಬೇಕಾಗ್ತದೆ ಅಂತ. ಹಾಗಾಗಿ ಆ ಆಡಂಬರದ ಭಕ್ತಿ, ತೋರಿಕೆಯ ಭಕ್ತಿಯನ್ನ ಬಿಟ್ಟು ನಿಜವಾಗಿ ಪರಮಾತ್ಮನೊಂದಿಗೆ ಮನಸ್ಸನ್ನ ಏಕಾಗ್ರ ಮಾಡುವಂತಹ ಸತ್ಯವಾದ ಶಿವರಾತ್ರಿಯನ್ನ ಆಚರಣೆ ಆಚರಣೆ ಮಾಡೋಣ ಅಂತ ಹೇಳ್ತಾ ನಮ್ಮ ಮಾತುಗಳಿಗೆ ಮಂಗಳ ಹಾಡ್ತೀವಿ.
ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲರಿಗೂ ಇಂದಿನ ಮಹಾಶಿವರಾತ್ರಿಯ ಶುಭಾಶಯಗಳು. ಇಂದಿನ ಈ ವಿಶೇಷ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಶ್ರೀ ಗುರುರಾಜ್ ಹುಣಸೆಮರದ್ ಅಧ್ಯಕ್ಷರು, ಈಶ್ವರಿ ದೇವಸ್ಥಾನದ ಟ್ರಸ್ಟ್. ಇವತ್ತು ಶಿವ ಸಂಭ್ರಮ, ಶಿವನ ಆರಾಧನೆ, ಅದಕ್ಕೆ ಮಹಾಶಿವರಾತ್ರಿ ಅಂತ ಹೇಳ್ತೇವೆ ನಾವು. ಕಾಶಿ ವಿಶ್ವನಾಥದಿಂದ ಹಿಡಿದು ಗೋಕರ್ಣದ ಮಹಾಬಲೇಶ್ವರದಿಂದ ಹಿಡಿದು ಉಳುವಿಯಿಂದ ನಾವು ಇಲ್ಲಿ ಸೋಮೇಶ್ವರಕ್ಕೆ ಬರ್ತೀವಿ. ಸೋಮೇಶ್ವರದಿಂದ ಸಿದ್ಧಾರೂಢ ಮಠ ಮತ್ತು ಇಲ್ಲಿ ಈ ಒಂದು ಈಶ್ವರ ಗಾಂಧಿನಗರದ ಈಶ್ವರ ದೇವಸ್ಥಾನ, ಈ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ಳಲು ನನಗೆ ಅವಕಾಶ ಕೊಟ್ಟಂಥ ಅಧ್ಯಕ್ಷರಿಗೆ ಮತ್ತು ಕಮಿಟಿ ಸದಸ್ಯರಿಗೆ ನಾನು ಮೊಟ್ಟ ಮೊದಲು ಧನ್ಯವಾದಗಳನ್ನು ಹೇಳ್ತೇನೆ. ನಾನೇನು ಶಾಸ್ತ್ರ ಪಂಡಿತ ಅಲ್ಲ, ಒಬ್ಬ ನಿವೃತ್ತ ಪ್ರಾಧ್ಯಾಪಕ. ಕಿಟಲ್ ಕಾಲೇಜಿನಿಂದ ನಾವು ನಿವೃತ್ತಿ ಹೊಂದಿದ್ದೇನೆ. ನಿವೃತ್ತಿಯ ನಂತರ ಅನೇಕ ಕಡೆಗಳಿಗೆ ನಾನು ಉಪನ್ಯಾಸಗಳನ್ನು ನೀಡುತ್ತಾ ಇದ್ದೇನೆ. ಇದೇ ಗಾಂಧಿನಗರದಲ್ಲಿ ಹೋದ ಸಲ ನಮ್ಮ ಸಾಯಿಬಾಬಾ ಮಂದಿರದಲ್ಲಿ ಕೂಡ ನಾನು ಗುರುಪೂರ್ಣಿಮೆಯ ಉಪನ್ಯಾಸ ನೀಡಿದ್ದೆ. ರೋಣಾಥ್ ಸಾಹೇಬರು ಆಮಂತ್ರಿಸಿದರು. ಹೀಗೆ ಗಾಂಧಿನಗರಕ್ಕೆ ನಾನು ಬರ್ತಾ ಇರ್ತೇನೆ ವಿಶೇಷ ಕಾರ್ಯಕ್ರಮದಲ್ಲಿ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಈ ಮಹಾಶಿವರಾತ್ರಿ ಬಗ್ಗೆ ಏನು ಹೇಳುವುದಂದರೆ, ಅಕ್ಕನವರು, ರೋಹಿಣಿ ಅಕ್ಕನವರು ಈಗಾಗಲೇ ನಮಗೆ ಬಹಳ ಮೋಟಿವೇಶನಲ್ ಸ್ಪೀಚ್ ಕೊಟ್ಟಿದ್ದಾರೆ. ಅವರು ತಮ್ಮ ಈ ಪ್ರೇರಣಾಯುಕ್ತ ಶಿಪ್ ಮಾತಿನಲ್ಲಿ ಕೆಲವು ಕಿವಿ ಮಾತುಗಳನ್ನು ಹೇಳಿದ್ದಾರೆ, ಹಿತನುಡಿಗಳನ್ನು ಹೇಳಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಅಭಿನಂದಿಸ್ತೇನೆ.
ಹಾಗೆ ಇವತ್ತು ಮಾತಾಡೋದು ಏನು ಅಂದರೆ, ವಿಶೇಷವಾಗಿ ಮಹಾಶಿವರಾತ್ರಿ ದಿವಸ ಮಾತಾಡೋದು ಶಿವನ ಬಗ್ಗೆ. ಶಿವ ತ್ರಿಲೋಕ ಸಂಚಾರಿ, ಅವನು ಎಲ್ಲವನ್ನೂ ಬಲ್ಲವನು. ಈ ಲಿಂಗದ ಪೂಜೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇದರ ಸಹಕಾರ ಇದನ್ನು ಮಾಡಬೇಕು ಅಂಥೇಳಿ ಇತ್ತಿ ಈಗಿನ ಒಂದು ವಿಷಯ ಅಲ್ಲ. ಐತಿಹಾಸಿಕವಾಗಿ ಪೌರಾಣಿಕವಾಗಿ ಕೂಡ ನಮಗೆ ಅನೇಕ ದಾಖಲೆಗಳಲ್ಲಿ ಸಿಗ್ತದೆ ಶಿವರಾತ್ರಿಯ ಮಹಿಮೆ. ವಿಶೇಷವಾಗಿ ನಾವು ಶಾಸನಗಳಲ್ಲಿ, ಪ್ರಾಚೀನ ಕಾಲದ ಶಾಸನಗಳಲ್ಲಿ, ನಾವು ಇನ್ಸ್ಕ್ರಿಪ್ಷನ್ಸ್ ಅಂತೀವಿ ಅದಕ್ಕೆ, ಶಾಸನಗಳಲ್ಲಿ, ವೀರಗಲ್ಲುಗಳಲ್ಲಿ, ಹೀರೋ ಸ್ಟೋನ್ಸ್, ಹಾಗೆ ಮೋಡಿ ದಾಖಲೆಗಳಲ್ಲಿ ಮತ್ತು ಇತರ ದಾಖಲೆಗಳಲ್ಲಿ ಶಿವರಾತ್ರಿಯ ಆಚರಣೆ ಇದರ ಬಗ್ಗೆ ಮಾಹಿತಿ ನಮಗೆ ಸಿಗ್ತಾ ಇದೆ. ನಾವೇನು ತಿಳ್ಕೊ ಇತ್ತೀಚೆಗಿನ ಇದು ಅಲ್ಲ. ಆಂಧ್ರ ಪ್ರದೇಶದ ಈ ಕುಕನೂರು ಎಂಬ ಸ್ಥಳದಲ್ಲಿ ಒಂದು ಶಾಸನ ಸಿಕ್ಕಿದೆ. ಅದರಲ್ಲಿ ಶಿವರಾತ್ರಿಯ ಒಂದು ಏನು ಆಚರಣೆ ಆಗಿನ ಕಾಲದಲ್ಲಿ ಕೂಡ ಮಹಾಮಂಡಲೇಶ್ವರದವರು ಮಾಡ್ತಿದ್ರು. ಅದಕ್ಕೆ ಭೂಮಿಯನ್ನು ದಾನ ಮಾಡಿ ಈ ಮಹಾಶಿವರಾತ್ರಿಯನ್ನು ಆಚರಣೆ ಹೇಗೆ ಮಾಡ್ತಿದ್ರು ಅಂತ ಶಾಸನಗಳಲ್ಲಿ ನಮಗೆ ದೊರೀತಾ ಇದೆ. ಹಾಗೆ ಮೋಡಿ ದಾಖಲೆಗಳಲ್ಲಿ ಕೂಡ, ಅಂದರೆ ಶಿವಾಜಿ ಕಾಲದಲ್ಲಿ, ಪೇಶ್ವೆಯರ ಕಾಲದಲ್ಲಿ ಏನು ಮೋಡಿ ದಾಖಲೆಗಳಿದ್ದಾವೆ, ಅದರಲ್ಲಿ ಕೂಡ ಶಿವರಾತ್ರಿಯ ಆಚರಣೆ, ಅಭಿಷೇಕ ಮತ್ತು ಈ ನೈವೇದ್ಯ ಮತ್ತು ಇತರ ಪೂಜೆ ಪೂ ಗಳಿಗೆ ಈ ಯಾವ ರೀತಿ ಖರ್ಚು ಮಾಡ್ತಿದ್ರು ಅಂತ ಅದರ ಯಾದಿಯನ್ನು ಕೊಟ್ಟಿರ್ತಾರೆ. ಹೀಗೆ ಅನೇಕ ದಾಖಲೆಗಳಲ್ಲಿ ನಾವು ನೋಡ್ತೇವೆ ಮಹಾಶಿವರಾತ್ರಿಯ ಆಚರಣೆ ಬಹಳ ಮಹತ್ವದ್ದು. ಈಗ ನಾವು ನೋಡ್ತೇವೆ, ಇವನ್ ವಿದೇಶಿಯರು ಕೂಡ ಬಹಳ ಮೆಚ್ಕೊಳ್ತಾರೆ, ಏನು ಭಾರತದಲ್ಲಿ ಯಾವ ರೀತಿ ಈ ಉತ್ಸವಗಳು ಆಚರಣೆ ಆಗ್ತಾ ಇದ್ದಾವೆ, ಯಾವ ರೀತಿ ಅದನ್ನು ಮಾಡ್ತಾ ಇದ್ದಾರೆ ಅಂತ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸ್ತಾರೆ. ಹೌದು, ಪ್ರತಿ ವರ್ಷ ನಮ್ಮ ಚಿಕ್ಕೇರಿ ಸರ್ ಹೇಳಿದರು, ಪ್ರತಿ ವರ್ಷ ನಮ್ಮ ಈ ಭಕ್ತರ ಒಂದು ಸಾಲು ಬೆಳೀತಾ ಇದೆ ಅಂತ. ಲಕ್ಷಗಟ್ಟಲೆ ಭಕ್ತರು ಬಂದು ದೇ ಈ ಲಿಂಗ ಪೂಜೆ ಮಾಡಿ ಅಭಿಷೇಕ ಮಾಡಿ ಹೋಗ್ತಾ ಇದ್ದಾರೆ. ಅಂದರೆ ಅರ್ಥ, ಪ್ರತಿ ವರ್ಷ ಈ ಭಕ್ತಿ ಹೆಚ್ಚಾಗ್ತಾ ಇದೆ, ಕಡಿಮೆ ಏನಾಗ್ತಾ ಇಲ್ಲ. ದಾನಿಗಳು ನಾ ಮುಂದೆ ನೀ ಮುಂದೆ ಅಂತ ಬರ್ತಾ ಇದ್ದಾರೆ. ನನ್ನ ಕಡೆಯಿಂದ ತೊಗೊಂಡ್ರೆ ಈ ದಾನ ಆಯಿತು, ಕ್ಯಾಶ್ ಕೊಡೋದಾಗಲಿ ಅಥವಾ ಕೈಂಡ್ ಕೊಡೋದಾಗಲಿ ಬಹಳ ಮಂದಿ ಮುಂದೆ ಬರ್ತಾ ಇದ್ದಾರೆ. ಇದು ಏನು ತೋರಿಸ್ತಂದರೆ ಭಕ್ತಿ ಹೆಚ್ಚಾಗ್ತಾ ಇದೆ. ಇದು ಒಳ್ಳೆಯ ಸಂಕೇತ. ಯಾಕಂದರೆ ನಮ್ಮ ಸಂಸ್ಕೃತಿನೂ ಹಾಗೆ, ಅದು ವೈವಿಧ್ಯತೆಯಲ್ಲಿ ಏಕತೆ ಅಂತೇವೆ ನಾವು, ಯುನಿಟಿ ಇನ್ ಡೈವರ್ಸಿಟಿ. ಆ ಒಂದು ತತ್ವ ನಾವು ನಮ್ಮ ಜನರು ಪಾಲಿಸ್ತಾ ಇದ್ದೇವೆ. ಅದಕ್ಕಾಗಿ ಈ ದಿವಸ ಶಿವನ ಆರಾಧನೆಯನ್ನು ಮಾಡಿ ನಾವೆಲ್ಲ ಏನೋ ಅದಕ್ಕೆ ಅಭಿಷೇಕ, ಅಭಿಷೇಕ ಅಂದರೆ ಪವಿತ್ರ ಸ್ನಾನ ಅಂತ ಅರ್ಥ, ಸಂಸ್ಕೃತದ ಅರ್ಥ ಆಗ್ತದೆ ಅಭಿಷೇಕ. ಆ ಪವಿತ್ರ ಸ್ನಾನ ಸ್ನಾನ ಅದು ಹಾಲಿಂದಿರ್ಬೋದು ಅಥವಾ ಎಳೆನೀರು ಇರ್ಬೋದು, ಮೊಸರಿಂದಿರ್ಬೋದು, ಅಥವಾ ಯಾವುದೇ ಪ್ರಕಾರದ ಒಂದು ಅಭಿಷೇಕವನ್ನು ಮಾಡಿ ನಾವು ಧನ್ಯರಾಗೋಣ. ಅದಕ್ಕಾಗಿ ಇವತ್ತು ಈ ಒಂದು ಸಮಯದಲ್ಲಿ ಈ ಶಿವನ ಒಂದು ಸಹಸ್ರನಾಮ ಶಿವಲಿಂಗವನ್ನು ಪೂಜಿಸಿ ನಾವು ಧನ್ಯರಾಗೋಣ ಅಂತ ಹೇಳಿ.
ನಾನು ಒಂದೇ ಮಾತು ಹೇಳೋದು ಇಷ್ಟೇ, ಬಸವಣ್ಣರು ಏನು ತತ್ವ ಇದೆ ಅದರಲ್ಲಿ ಒಂದು ತತ್ವ ನಾವು ಜೀವನದಾಗ ಅಳವಡಿಸ್ಕೊಂಡ್ರೆ ಸಾಕು, ಎಲ್ಲವೂ ಬೇಡ. ಯಾಕಂದರೆ ಕಲ ಬೇಡ, ಕುಲೆ ಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದರ ಅಳಿಯಬೇಡ, ಇದೇ ಅಂತರಂಗ ಶುದ್ಧಿ, ಇದರ ಬಹಿರಂಗ ಶುದ್ಧಿ ಸಾಕು. ಇದು ಒಂದು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಸಾಕು. ಯಾಕಂದರೆ ತಂದೆ ತಾಯಿಗಳು ವಯಸ್ಸಾದಂಗೆ ಆದಂಗೆಲ್ಲ ಅವರೆಲ್ಲ ವೃದ್ಧಾಪ್ಯ ಜೀವನ ಏನಪ್ಪ ನಮ್ದೇನು ಅಲ್ಲೇನಾದ್ರೂ ಅಲ್ಲೇ, ಯಾಕಂದರೆ ಅದೇನದು ವೃದ್ಧಾಪ್ಯ ಜೀವನನ ವೃದ್ಧಾಶ್ರಮದಲ್ಲಿ ಕಳೆಯುವಂಥ ಜನಗಳು ಮಕ್ಕಳುಗಳು ಜಾಸ್ತಿ ಆಗ್ತಾಯಿದ್ದಾರೆ. ಆ ಇದು ಆಗಬಾರ್ದು. ಯಾಕಂದರೆ ನಾವು ಶಿವನ ಪೂಜೆ ಮಾಡೋದು ತಂದೆ ತಾಯಿ ಪೂಜೆ ಮಾಡೋದಕ್ಕಿಂತ ಹೆಚ್ಚಾಗಿ ನಾವು ಶಿವನ ತಂದೆ ತಾಯಿಗಳನ್ನ ಶಿವನ್ನ ಕಾಣಬೇಕು. ಮಕ್ಕಳು ಒಳ್ಳೆ ಮಕ್ಕಳಾಗ್ಬೇಕಂದ್ರೆ ಅವ್ರಿಗೆ ಒಳ್ಳೆ ಸಂಸ್ಕೃತಿ ನಾವು ಕೊಡಬೇಕು. ನಾವು ಕೊಡ್ಬೇಕಂದ್ರೆ ಮೊದಲು ನಾವು ಅವ್ರಂಗೆ ಇರಬೇಕು. ಈಗ ನಾನು ದೇವ್ರ ಪೂಜೆ ಮಾಡೋದು ಸ್ವಲ್ಪ ಕಡಿಮೆ, ಅದೆಲ್ಲ ನಮ್ಮ ಮನೆಯವ್ರಿಗೆ ಬಿಟ್ಬಿಟ್ಟೀನಿ ರೀ ಸರ್. ಅವರೇ ಎಲ್ಲ ಅದಕ್ಕೆ ಕಾಂಟ್ರಾಕ್ಟ್ ತೊಗೊಂಬಿಟ್ರು. ಬೆಳಿಗ್ಗೆ ಸೂರ್ಯ ಹುಟ್ಟೋದ್ರೊಳಗೆ ಎದ್ದು ಪೂಜೆ ಮಾಡಿ ಅವ್ರ ಪೂಜೆ ಆದಮೇಲೆ ನಾವು ಎದ್ದೇಳ್ತೀವಿ. ಯಾಕಂದ್ರೆ ನಮ್ಮದು ಆಫೀಸ್ ಟೆನ್ಷನ್ನಾಗ ಹಂಗಾಗ್ಬಿಡ್ತೀವಿ. ಅವರೇ ನಮ್ಮ ಕಾಂಟ್ರಾಕ್ಟ್ ಹಿಡ್ಕೊಂಡು ಅವರ ಆಶೀರ್ವಾದ, ಅವರ ಒಂದು ಸಪೋರ್ಟು ಏನು ಇಂಡಕ್ಷನಿಂದ ನಾವು ಸ್ವಲ್ಪ ಆರಾಮಿದೀವಿ ಅಂತ ಹೇಳ್ತೇವೆ. ಯಾಕಂದ್ರೆ ಮೇಡಮ್ ಅವ್ರು ಬಂದಾಗ ಸ್ಟ್ರೆಸ್ ಬಗ್ಗೆ ಭಾಳ ಹೇಳಿ ಬಂದ್ರು ನಮ್ಮ ಕೆ ಇ ಬಿ ಇದಕ್ಕೆ ಎಸ್ಕಾಮಿಗೆ ಬಂದಾಗ ಆ ನೆಕ್ಸ್ಟ್ ಡೇನೇ ಮತ್ತೆ ಮರ್ತೋಗ್ಬಿಡ್ತದೆ. ಯಾಕಂದ್ರೆ ಜನಗಳು ಒತ್ತಡ ಹಂಗಿದೆ. ಈಗ ಎಲ್ಲರಿಗೂ ಒಂದು ಸೆಕೆಂಡ್ ಕರೆಂಟ್ ಹೋಗಂಗಿಲ್ಲ. ಕರೆಂಟ್ ಹೋತಂದ್ರೆ ಮೊದಲು ಓಂ ನಮಃ ಶಿವಾಯ ಅಂತ ಹೆಂಗೆ ಅಂತೀವಿ ಆ ಥರ ಬೈಗಳು ನಮಗೆ ಜಾಸ್ತಿ ಇದಾವೆ. ಯಾಕೆ ನಮಗೆ ಜಾಸ್ತಿ ಬೈತಾರೆ ಅಂದ್ರೆ ಕರೆಂಟ್ ಇಲ್ಲ ಅಂದ್ರೆ ಗಾಳಿ ಇಲ್ಲದ್ರೆ ಇರ್ತಾರೆ, ಕರೆಂಟ್ ಇಲ್ಲದ್ರೆ ಇರೋದಿಲ್ಲ. ಆದ್ರೆ ಒಂದು ಕ್ಷಣ ಕರೆಂಟ್ ಹೋದ್ರೂ ತಡ್ಕೊಳೋ ಶಕ್ತಿ ಇಲ್ಲ ನಮ್ಮ ಜನಕ್ಕೆ. ಆ ಥರ ಆಗಿಬಿಟ್ಟಿದ್ದೀವಿ. ಅದು ಯಾಕೆ ಇದನ್ನೆಲ್ಲ ಹೇಳ್ತೀವಿ ಅಂದರೆ ನಮಗೆ ಬೇರೆ ಈ ಭಾಷಣ ಮಾಡೋಕ್ಕೆ ಬರೋದಿಲ್ಲ. ಮೇಡಮ್ ಅವ್ರು ಹೇಳ್ದಂಗೆ ನಮ್ದು ಏನಿದ್ರೆ ಕೆಲಸದಲ್ಲಿ ನಾವು ದೇವ್ರು ನೋಡೋರು, ಆ ಸೇವೆ ಮಾಡೋ ಒಂದು ಮನೋಭಾವದಲ್ಲಿ. ಯಾಕಂದರೆ ಜೀವನದಲ್ಲಿ ತುಂಬ ಕಷ್ಟಪಟ್ಟು ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೀವಿ ದೇವ್ರ ಆಶೀರ್ವಾದದಿಂದ. ಯಾಕಂದರೆ ಈಗಿನ ಮಕ್ಕಳಿಗೆ ನಾವು ಕಲ್ಚರ್ ಕಲಿಸ್ಬೇಕು, ಸಂಸ್ಕೃತಿ. ನಾನು ಆ್ಯಕ್ಚುಲಿ ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಮ್ಮ ಹುಡುಗ ಇದರಲ್ಲಿ ನಮ್ಮ ಪುಟ್ಟಪರ್ತಿ ಸಾಯಿಬಾಬಾ ಸ್ಕೂಲಲ್ಲಿ ಓದಿದ. ಅಲ್ಲಿ ಕೇಳಿ ನಾನು ಇಲ್ಲಿ ಏನು ಈ ಸ್ಕೂಲಿಂದ ಇಷ್ಟು ಮಹಿಮೆ ಅಂದೆ, ಇಲ್ಲಿ ನಾವು ಸಂಸ್ಕೃತಿ ಕಲಿಸ್ತೀವಿ, ವಿದ್ಯೆ ಕಲಿಸೋದಿಲ್ಲ ಅಂದರು. ಯಾಕೆ ಅಂದರೆ ಸಂಸ್ಕೃತಿ ಕಲಿಸಿದ್ರೆ ವಿದ್ಯೆ ತನ್ನಿಂದ ಬಂದೇ ಬರ್ತದೆ, ಅದನ್ನು ನಾವು ಮಕ್ಕಳಿಗೆ ಸಂಸ್ಕೃತಿ ಕಲಿಸೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಹಿರಿಯರನ್ನ ಮತ್ತು ನಿಮ್ಮನ್ನೆಲ್ಲ ನೋಡೋ ಭಾಗ್ಯ ನಮಗೆ ಕೊಟ್ಟಿದ್ದಕ್ಕೆ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತೇನೆ. ಮತ್ತು ಏನಾದರೂ ಕರೆಂಟಿನ ಸಮಸ್ಯೆ ಇದ್ದರೆ ದಯಮಾಡಿ ಬೈಬೇಡ್ರಿ, ನಾವು ನಿಮ್ಮಂಗೆ ಮನುಷ್ಯರಿದ್ದೀವಿ, ಇದ್ದರೆ ಹೇಳ್ರಿ. ನಿಜವಾದ ನಾವು ಈಗ ಬಂದು ಹತ್ತು ವರ್ಷ ಆಯಿತು, ನಾನು ಹಳ್ಳಿ ಭಾಗದಲ್ಲಿ ಜಾಸ್ತಿ ಕೆಲಸ ಮಾಡಿರೋದು. ಸಿಟಿಯಲ್ಲಿ ಜನ ಅಷ್ಟು ಇವತ್ತು ಮರ್ತು ಬಿಡ್ತಾರೆ, ಹಳ್ಳಿ ಜನ ಯಾವತ್ತೂ ಮರೆ ಮರೆಯೋದಿಲ್ಲ. ನೀವು ಎಲ್ಲೇ ನೋಡ್ರಿ, ಹಳ್ಳಿಯಿಂದ ಡಿಲ್ಲಿ, ಡಿಲ್ಲಿಯಿಂದ ಹಳ್ಳಿ ಇರೋದಿಲ್ಲ. ಹಂಗಾಗಿ ಪ್ರತಿಯೊಬ್ಬರಿಗೂ ಆ ಶಿವನ ಆಶೀರ್ವಾದ ಎಲ್ಲರಿಗಿರಲಿ, ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮನ್ನು ನೋಡ ನಿಮ್ಮ ಜೊತೆಗಿರೋಂಥ ಅವಕಾಶ ಮಾಡಿಕೊಟ್ಟದಕ್ಕೆ ಪ್ರತಿಯೊಬ್ಬರಿಗೂ ನನ್ನ ಅಭಿನಂದನೆ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಏನಾರು ಆಗಾಕತ್ತೈತಿ ಗಾಂಧಿನಗರದಾಗ ಅಂದ್ರೆ ಇಲ್ಲಿ ಕುಂತವ್ರಕ್ಕಿಂತ ನೀವೇನು ಕೆಳಗೆ ಕುಂತೀರಿ, ನಿಮ್ಮಿಂದ ಮಾತ್ರ ಸಾಧ್ಯ ಅಂತ ಹೇಳ್ತೇನೆ. ಯಾಕಂದ್ರೆ ನಮ್ಮ ಓಣ್ಯಾಗ ಯಾವಾಗಲೂ ನಮ್ಮ ಗಾಂಧಿನಗರದಲ್ಲಿ ಸುತ್ತಮುತ್ತ ಯಾವುದಾದ್ರೂ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಅಲ್ಲಿ ಸಹಕಾರ ಅವಶ್ಯ. ಸಹಕಾರ ಇಲ್ಲಾರ್ದೆ ಏನೂ ಮಾಡೋಕ್ಕಾಗಿಲ್ಲ. ಅನೇಕ ಜನ ಅನೇಕ ಜನ ನಾವೆಲ್ಲ ರಾಜಕೀಯ ಸಭೆ ಮಾಡ್ತಿರ್ತೀವಿ, ರೊಕ್ಕ ಕೊಟ್ಟು ಗಾಡಿ ಕೊಟ್ಟು ಎಲ್ಲ ಕೊಟ್ಟು ಭಾಷಣ ಕೇಳ್ರು ಅಂದ್ರೆ ಎದ್ದು ಓಡಿ ಹೋಗ್ಬಿಟ್ಟಿರ್ತಾರೆ ಆಗಲೇ. ಆದ್ರೆ ನಮ್ಮಲ್ಲಿ ಹಿಂಗಿಲ್ಲ, ನಿಮ್ಮಲ್ಲಿ ನಮ್ಮಲ್ಲಿ ಎಲ್ಲರೂ ತಾವು ಮುಗಿಯುತನ ಅವ್ರು ಹೊಳ್ಳಿ ಮುಗೀತಪ್ಪ ಅಂತ ಘೋಷಣೆ ಮಾಡಿದ್ರು ಇನ್ನೂ ಕುಂತಿರ್ತಾರೆ, ಮತ್ತೆ ಯಾರು ಹಾಡ್ರಿ ಅಂತೇಳಿ. ಅಲ್ಲಿವರೆಗೂ ಪ್ರೋತ್ಸಾಹ ಕೊಡ್ತಕ್ಕಂಥ ಜನ ಇದೆ. ಅವರೆಲ್ಲರಿಗೂ ಧನ್ಯವಾದ ಹೇಳ್ತಾ ಇವತ್ತೇನು ಅನೇಕ ಜನ ನಮ್ಮ ದೇವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲ ಭಕ್ತಾದಿಗಳಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಇವತ್ತಿನ ನನ್ನ ಅಧ್ಯಕ್ಷೀಯ ಭಾಷಣವನ್ನು ಮುಗಿಸ್ತಾ ಮುಂದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೆರವೇರಿಸಲು ಮಾಡಿಕೊಡ್ತೇನೆ.
ನೀಲ ಕೇಶಗಳೇ.
ದೀಂ ತದರಿ ನಿ the ನಿ the the ನಿ ರ ತ ತ.
ಕೋರೆದ.